ಎಲ್ಲರಿಗೂ ನಮಸ್ಕಾರ. ಸೌಂಡ್ ಭಾಳ ಕಡಿಮೆ ಅದ. ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ಹಿರಿಯರಿಗೆ, ಅವರಿವರನ್ನದೇ ವೇದಿಕೆಯ ಮೇಲೆ ಆಸೀನರಾಗಿರುವಂತ ಎಲ್ಲ ಹಿರಿಯರಿಗೆ ನಮಸ್ಕಾರಗಳನ್ನು ಮಾಡ್ತಾ, ನಮ್ಮ ಮುಂದೆ ಕೂತಿರುವಂತ ನಮ್ಮ ಗುರುಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಯುವಕರಿಗೆ, ಇಲ್ಲಿಗೆ ಯುವಕರಂತಂದಾಗ ಬಹಳ ಮಂದಿ ಯೋಚನೆ ಮಾಡುವಾಗ 1960 ಅದಾರ, 1970 ಅದಾರ, 1983 ಬ್ಯಾಚ್ ಅದಾರ, ಸುಮಾರು ಹಳೆ ಬ್ಯಾಚ್ ಅವರು. ಇಷ್ಟು ಎಷ್ಟು ಬ್ಯಾಚ್ ಹಳೆ ಅದಾರ ಅಂತಂದ್ರೆ ನಾವಿನ್ನೂ ಹುಟ್ಟಿರ್ಲಿಲ್ಲ ಅವಾಗ. ಅವಾಗಲೇ ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಟರು. ಮೋಸ್ಟ್ಲಿ ನಾವು 2005 ಅಥವಾ 1990 ನಾವು ಅನ್ಕೋಬಹುದು ನಾವು ಬಾವುಳಾತನ ಮಾಡಿದ್ವಿ ಅಂತೇಳಿ. ಬಟ್ ಹಳೆ ವಿದ್ಯಾರ್ಥಿಗಳು ನಮ್ಗಿಂತ ಬಾವುಳಾತನ ಮಾಡಿದ್ರು. ಸೊ ಇವ್ರಿಗೆಲ್ಲರಿಗೂ ನಾವು ಹಿರಿಯರು ಅನ್ನೋದಕ್ಕಿಂತ ಯುವಕರು ನಾವು ಆದ್ರೆ ಇವರು ಹಿರಿಯ ಯುವಕರು. ನಾವು ಯುವಕರು, ಇವರು ಹಿರಿಯ ಯುವಕರು. ಇಷ್ಟ ವ್ಯತ್ಯಾಸ ಬಿಟ್ರೆ ನಥಿಂಗ್. ಸೊ ಇವಾಗ ಈ ರಿಯೂನಿಯನ್ ಅನ್ನ ನಾವು ಆರಂಭ ಮಾಡಬೇಕು ಅಂತ ಬಂದಾಗ ಒಂದೊಂದೇ ಬ್ಯಾಚ್ ಒಂದೊಂದೇ ಬ್ಯಾಚ್ ನೋಡೋದು ಬೇಡ, ಎಲ್ಲಾ ಬ್ಯಾಚ್ ಅನ್ನು ಕೂಡಿಸ್ಕೊಂಡು ಮಾಡೋಣ ಅಂತ ಬಂದಾಗ it was very difficult time. ಅಷ್ಟಾದ್ರೂ ಕೂಡ ನಾವು ಅದನ್ನ ಸಂಗ್ರಹ ಮಾಡಿ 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 ಮೆಸೇಜಸ್ ಎಲ್ಲ ಹಾಕಿ ಈ ದೊಡ್ಡ ಕ್ರೌಡ್ ಅನ್ನ ತಗೊಂಡಿದ್ವಿ. ಈ ಸ್ಟೇಜ್ ಅನ್ನ ಇದೇ ಸ್ಟೇಜ್ ಅಲ್ಲಿ ನಾವು ಯಾಕೆ ಮಾಡಬೇಕು ಯಾಕೆ ಮಾಡಬೇಕು ಅಂತ ಮಾಡಿದಾಗ ಎಷ್ಟೋ ವರ್ಷದ ಹಳೆ ನೆನಪುಗಳು ಈ ಸ್ಟೇಜ್ ಜೊತೆ ಇದಾವೆ. ಎಲ್ಲ ಇನ್ವೈಟ್ ಇಲ್ಲೇ ಮಾಡ್ರಿ. ಇವತ್ತಿನ ನೆನಪೈತೆಲ್ಲ ಇನ್ವೈಟ್. ಎಷ್ಟು ನಮಗೊಂದು ಸೀನಿಯರ್ ಇದ್ರಂದಾಗ ನಮ್ದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದ್ದಾಗ ಗಾಡಿ ಹಿಂದ ಮೇಲೆ ಹುಡುಗಿ ಕರ್ಕೊಂಡು ಬರೋದಂತ ಒಂದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತಂತ ಅವ್ರ ಬುಲೆಟ್ನ್ಯಾಗ ಹುಡುಗನ ಹುಡುಗಿ ಮಾಡ್ಕೊಂಡು ಸ್ಟೇಜ್ ಮೇಲೆ ತಗೊಂಡಿದ್ರು. ಇಂಥ ಸ್ಟೇಜ್ ಅಲ್ಲಿ ನಾವು ಈ ಮತ್ತೆ ಕಾರ್ಯಕ್ರಮ ಮಾಡ್ಬೇಕಂತ ವಿಚಾರ ಮಾಡಿದ್ವಿ. ನಾ ಯಾಕೆ ಈ ವಿಚಾರವನ್ನ ಹೇಳ್ತಾ ಇದ್ದೀನಪ್ಪ ಅಂತಂದ್ರ, ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರ ಗುರು ವಂದನ. ಗುರು ವಂದನೆಯನ್ನ ಮಾಡುವುದ ಸಲುವಾಗಿಯೇ ಈ ರೀಯೂನಿಯನ್ ಇವೆಂಟ್ ಅನ್ನ ಮಾಡಿರೋದು ಹೊರತಾಗಿ ಬೇರೆ ಎಲ್ಲ ಬೇರೆ culture activity, enjoyment, having food ಆಗಲಿ, ಎಲ್ಲ ಸ್ನಾಕ್ಸ್ ಎಲ್ಲವೂ ಬದಿಗಿಟ್ಟಾಗ ಫಸ್ಟ್ ಪ್ರಯಾರಿಟಿ ಈ ರಿಯೂನಿಯನ್ ಮಾಡಿದ ಕಾರಣ ಅಂತಂದ್ರೆ ಗುರು ವಂದನ. ನಾವು ಎಸ್ ಎಲ್ ಪಾಟೀಲ್ ಸರ್ ಡಿಸ್ಕಸ್ ಮಾಡುವಾಗ ಗುರು ವಂದನೆ ಮಾಡುವ, ಗುರು ವಂದನೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂದಾಗ ಸರ್ ಅಂತಂದ್ರೆ ಗುರು ವಂದನೆಯನ್ನ ಕಾರ್ಯಕ್ರಮ ಮಾಡಕ್ ಬರೋದಿಲ್ಲ, ಗುರು ವಂದನೆ ದಿನನಿತ್ಯ ಮಾಡಬೇಕು. ಕಾರ್ಯಕ್ರಮ ಯಾರು ಮಾಡ್ತಾರೆ? ಹೋದ್ರೆ ವರ್ಷಕ್ಕೊಮ್ಮೆ ಕಾರ್ಯಕ್ರಮ ಮಾಡ್ತಾರೆ, ಕೂಡ್ದಾಗ ಒಂದು ಕಾರ್ಯಕ್ರಮ ಮಾಡ್ತಾರೆ. ಗುರುಗಳು ಹಿಂದೂ ಇದ್ರೆ ಈಗೂ ಅದಾರ, ಮುಂದೂ ಇರ್ತಾರೆ. ಇದಕ್ಕ ಪ್ರತ್ಯಕ್ಷ ಎಕ್ಸಾಂಪಲ್ ಏನಪ್ಪಾ ಅಂತಂದ್ರ ನಾವು ಈ ಕಾಲೇಜ್ ಸ್ಟೂಡೆಂಟ್ ಆಗಿದ್ದಾಗ ಇಲ್ಲೇ ಮೇಲ್ಗಡೆ ನಮ್ಮ ಪ್ರಿನ್ಸಿಪಲ್ಸ್ ನಿಂತ್ಕೊಂಡು ಸ್ಪೀಚ್ ಮಾಡ್ತಾ ಇದ್ರು. ಆಸ್ ಎ ಸ್ಟೂಡೆಂಟ್ ನಾನು ಕೆಳಗೆ ಕೇಳ್ತಾ ಇದ್ದೆ. ಇವತ್ತು ಆಸ್ ಎ ಸ್ಟೂಡೆಂಟ್ ನಾನು ಮೇಲ್ಗಡೆ ಸ್ಪೀಚ್ ಮಾಡ್ತಾ ಇದ್ದೇನೆ, ಗುರುಗಳು ಕೆಳಗೆ ನಿಂತ್ಕೊಂಡು ಕೇಳಿಲ್ಲ. ಇದು ಯಾರ ಸಾಮರ್ಥ್ಯ? ಇದು ನನ್ನ ಸಾಮರ್ಥ್ಯ ಅಲ್ಲ, ಇದು ಗುರುಗಳ ಸಾಮರ್ಥ್ಯ. ಇದು ಏನ್ ತೋರ್ಸತ್ತಪ್ಪ ಅಂತಂದ್ರೆ, ನಮ್ಮ ಗುರುಗಳು ನಮಗೆ ಕೊಟ್ಟಂತ ಹೆಂಗಿದೆ ನೋಡ್ರಿ. ಗುರುಗಳು ನಮ್ಗೆ ಯಾವಾಗಿದ್ರು ಕೊಡ್ತಾರ ಬಂದಾರ, ಕೊಡ್ತಾರ ಬಂದಾರ, ಕೊಡ್ತಾರ ಬಂದಾರ. ಯಾವಾಗ ಇಸ್ಕೊಂಡು ನೋಡ್ರಿ, ನಾವು ಮಾಡಿರೋ ಗದ್ದಲಕ್ಕ ನಮ್ಗೆ ಯಾವಾಗ ಸರ್ಟಿಫಿಕೇಟ್ ಕಾಲೇಜಿಂದ ಓಡಿಸೋದಾಗಿ ಓಡಿಸೋದಾಗಿಲ್ರಿ. ನಮ್ಮ ಮನೆ ಒಳಗೆ ಲಾಸ್ಟ್ ಟೈಮ್ ರೀಯೂನಿಯನ್ ಇರ್ತಿದೆ. ನಮ್ಮ ಮನೆ ಒಳಗೆ ನಮ್ಮ ಮಕ್ಕಳು ಸಣ್ಣ ಪಟಾಕ್ಷಿ ಹಾರಿಸಿದ್ರೆ ಮನೆ ಮಾಡಿ ಮೈದಾನ ಮಾಡಿ ಹೊರಗೆ ಬಂದೆ. ನಮ್ಮ ಮಕ್ಕಳ ನಮ್ಮ ಮನೆ ಒಳಗೆ ಮಂಚದ ಮ್ಯಾಗ ಹಾಕಿ ಕುಣಿಯಾಕತ್ತ ಅಂತಂದ್ರೆ ಬೈದೆ, ಮಗ ಇದು ಮತ್ತೆ ನಿಮ್ ಮಂಚ ತಂದು ಕೊಡ್ತಾರೆ, ನಮ್ಮ ಮಂಚ ನೋಡುದು ಅಂತೇಳಿ. ಎಷ್ಟು ಪಟಾಕ್ಷಿ ಹಾರಿಸಿದ್ವಿ ನಾವು ಕಾಲೇಜ್ನಾಗ, ಎಷ್ಟು ಮಂಚ, ಎಷ್ಟು ಬೆಂಚಸ್ ಮ್ಯಾಗ ಗುದ್ದಾಡಿಲ್ಲ. ಒಂದು ದಿವಸ ನಮ್ಮ ಕಾಲೇಜ್ ಗುರುಗಳು ನಮ್ಗ ಕೈಯಾಗ ದಿವಾನ್ ಮಾಡಿ ಕಳಿಸಿಲ್ಲ. ಅವಾಗ ಅವರು ಕೊಟ್ಟಂತ 28 ತಗೊಂಡ್ರೆ ಪಾಸ್ ಆಗ್ತಾ ಅಂತ ಹೇಳಿ ಇವಾಗ ಇಂಟರ್ನಲ್ಸ್ ಎಂತ ಉದಾಹರಣೆ, ನಾನು ರೆಗ್ಯುಲರ್ ಇಲ್ಲಪ್ಪ ಅಂದ್ರು ಇಂಟರ್ನಲ್ ಮಾರ್ಕ್ಸ್ ಪಾಸ್ ಮಾಡಿ ಕಳಿಸಿದ್ರು. ಆವಾಗ ನಮಗೆ ಕೊಟ್ಟಂತ ಪಾಸ್ ಸರ್ಟಿಫಿಕೇಟ್ ಹೇಳಿದಲ್ಲ, ಇವತ್ತು ನಾವು ಎರಡು ಹೊತ್ತಿನ ಊಟ ಏನು ಮಾಡ್ತಾ ಇದ್ದೀವಿ, ಇದಕ್ಕೆ ಕಾರಣ ಯಾರು? ನಮ್ಮ ಗುರುಗಳು, ಹೌದಲ್ರಿ? ಇವತ್ತು ನಾವಿಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ, ಒಂದು ಹೊತ್ತಿನ ಊಟ ಮಾಡ್ತಾ ಇದ್ದೀವಿ, ಇದಕ್ಕೆ ಕಾರಣ ನಮ್ಮ ಗುರುಗಳ್ರಿ. ಎಲ್ಲರೂ ಅಲ್ಲಿ ಎಲ್ಲರೂ ಹೋಗ್ತಿರಲಿಲ್ಲ, ಯಾರು ಹೋಗ್ತೀರಿ? ಕೈ ಎತ್ತಿ ನೋಡೋಣ. So these people are the creators and we are the creation. Creation ಇಲ್ಲೇ ಐತಿ, ಕ್ರಿಯೇಟರ್ಸ್ ಇಲ್ಲೇ ಅದಾರ. ಇನ್ನೂ ಗುರುಗಳ ಬಗ್ಗೆ ಏನ್ ಹೇಳ್ಬೇಕು ಹೇಳಿ? ಸೊ ನಾವು ಗುರುಗಳನ್ನ ನೆನೆಸ್ಲಿಕ್ಕೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತಂದ್ರೆ ಇದು ಸಂತೋಷದ ವಿಷಯ ಅಂತ ಹೇಳ್ಬೇಕು ಅಥವಾ ವಿಷಾದದ ವಿಷಯ ಅಂತ ಹೇಳ್ಬೇಕು? ವಿಷಾದದ ವಿಷಯ ಅಂತ ಹೇಳ್ಬೇಕು. ಯಾಕಂತಂದ್ರ ಗುರುಗಳಿಗೆ ನೆನೆಸಾಕ ನಾವು ಕಾರ್ಯಕ್ರಮ ಮಾಡ್ಬೇಕಾಗಿ ಬರತೈತಿ. ಗುರುಗಳಿಗೆ ನೆನೆಸಾಕ ನಮ್ಗ ಕಾರ್ಯಕ್ರಮ ಮಾಡೋಕ್ ಬರ್ತೈತಿ. ನಾವು ನಮ್ಮ ಗುರುಗಳಿಗೆ ಮರ್ತು ಬಿಟ್ಟೇವಿ. ನಾದ ಸ್ಟಾರ್ಟಿಂಗ್ ಏನಿಲ್ಲ, ನಾವೇನು ಇವತ್ತು ಒಂದ್ ಹೊತ್ತಿನ ಊಟ ಮಾಡ್ತಾ ಇದೀವಿ, ಅದು ನಮ್ಮ ಗುರುಗಳ ಆಶೀರ್ವಾದ ಅಂತ ಹೇಳಿ. ಈ ಗುರುಗಳು ನಮ್ಗೆ ಕೊಟ್ಟಂತ ಸರ್ಟಿಫಿಕೇಟ್ ಅನ್ನು ತಗೊಂಡು ನಾವು ಜಾಬ್ ಮಾಡಿದ್ವಿ, ಒಳ್ಳೆ ಜಾಬ್ ನ ಸಕ್ಸಸ್ ಮಾಡಿದ್ವಿ. ನಾವು ಮದ್ವಿ ಮಾಡ್ಕೊಳಕ್ ಕಾರಣ ಗುರುಗಳ. ಯಾಕಂತ ಹೇಳ್ರಿ, ಫಸ್ಟ್ ನಾವು ಹೆಣ್ಣು ನೋಡಕ್ ಹೋದಾಗ ಏನ್ ಕೇಳ್ತಾರೆ? ನಿಮ್ಮ ಮಗ ಏನ್ ಓದಿ ಅಂತ ಕೇಳ್ತಾರೆ. ಸೊ ಆ ಓದಿದ ನಮ್ಮ ಮದ್ವಿ ಟೈಮ್ನಾಗ ಏನ್ ನಮ್ ಡಿಗ್ರಿ ಸದ್ಯ ಡಿಗ್ರಿ ಇದಿತ್ತಲ್ಲ ಪೊಸಿಷನ್, ಅದಕ್ಕೆ ಕಾರಣ ಏನು? ಗುರುಗಳು. ಇಂಥ ಗುರುಗಳಿಗೆ ನಾವು ಬರ್ತಾ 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 ಮರ್ತು ಬಿಟ್ವಿ. ಹೆಂಗ್ ಮಾಡ್ತಾ ಇದ್ದೀರಿ? ಡಿಗ್ರಿ ತಗೊಂಡ ಎಕ್ಸಾಮ್ ಪಾಸ್ ಮಾಡಿ ಒಳ್ಳೆ ಜಾಬ್ ಹತ್ತ, ಜಾಬ್ ಹತ್ತೆ ಅಂತ.
ಸುಂದರ ಸಮಾರಂಭ ಉದ್ಘಾಟನೆಗೊಳ್ತಾ ಇದೆ. ಜೋರಾದ ಚಪ್ಪಾಳೆಯ ಮೂಲಕ.
ಬೆಳಗುವ ಜ್ಯೋತಿಯನ್ನು ಎದೆಯ ಮಂದಿರದಲ್ಲಿ, ಜಗಕ್ಕೆ ಬೆಳಕಾಗುವಿ ಶುಭ ಗಳಿಗೆಯಲ್ಲಿ. ಇನಿತು ದಿನ ಜನ ನಾನು ಗುರುವಾಗಿ ನನ್ನ ಚರಣದಲ್ಲಿ ನಿರ್ಮಲ ಶಕ್ತಿ.
ಇರುವಂತ ನನ್ನ ರಿಶ್ತೆದಾರಕ್ಕೆ ನಾನು ಹೋಗಿ ಕರ್ಕೊಂಡ್ ಬಂದೆ, ಮದುವೆ ಬರ್ರಿ ಅಂತೇಳಿ. ನನ್ನ ಕರೆಸಿ ಈ ಲಾಯಕ್ ಮಾಡ್ರು ಅಂತ ಬರೇ 1.5 ಕಿಲೋಮೀಟರ್ ನಮ್ಮ ಮನೆಯಿಂದ ದೂರ ನಟರಾಜ್ ಸರ್ ಮದುವೆ ಕರೀಲಿ. ಮದುವೆ ಆದ ಒಳ್ಳೆ ಜಾಬ್ ಜಾಲ ಸೆಟ್ಲಾಗಿ ಮನೆಯೂ ಕಟ್ಟಿದೆ. ಮನೆ ಕಟ್ಟಿ ಆದ್ಮೇಲೆ ಬರೀ ನಮ್ಮ ಮನೆ ಒಳಗೆ ಒಂದು ಬರ್ಡೇ ಮಾಡಿದ್ರಪ್ಪ ಅಂದ್ರೆ ಆಜು ಬಾಜು ಮಂದಿ ಕರಿತೀವಿ ನಾವು. ಹುಡುಕ್ಯಾಡ್ಕೊಂಡ್ ಕರಿತೀವಿ, ನೀವು ಬರ್ರಿ, ನೀವು ಬರ್ರಿ, ನೀವು ಬರ್ರಿ, ಹುಡ್ಕೊಂಡು ಹುಡ್ಕೊಂಡು ಕರಿತೀವಿ. ಒಂದು ದಿವಸ ನಾವು ಗುರುಗಳೇ ಕರೀಲಿಲ್ಲ. ಎದಕ್ಕ? ನೆನಪಾಗಲಿಲ್ಲ ಸರ್, ನೆನಪಾಗಲಿಲ್ಲ. ಚಲೋ ಮನೆ ಕಟ್ಟಿದೆ, ಲಕ್ಷ ಗಟ್ಟಲೆ ಖರ್ಚು ಮಾಡಿ ಚಲೋ ಮನೆ ಕಟ್ಟಿದೆ, ಅದಕ್ಕೂ ಊರ್ ಮಂದಿ ಎಲ್ಲ ಕರೆದೆ. ಲಾಸ್ಟಿಗೆ ಮನೆ ಒಳಗ ಪ್ರವೇಶ ಮಾಡಬೇಕು ಅಂತೇಳಿ ಗೋಮಾತೆಯನ್ನು ಮನೆ ಒಳಗೆ ಕರ್ಕೊಂಡ್ಬಂದೆ. ಮನೆ ಒಳಗ ಮನೆ ಓಪನಿಂಗ್ ಮಾಡಿ ಆಕಳನ್ನು ಕರ್ಕೊಂಡ್ಬಂದೆ ನಮ್ಮ ಮನೆ ಒಳಗ. ಅವಾಗೂ ನಮ್ಮ ಗುರುಗಳಿಗೆ ಮನೆ ಕರೀಲಿಲ್ಲ. ಯಾಕ? ನೆನಪಾಗಲಿಲ್ಲ ಸರ್. ಅಲ್ಲ, ಒಂದು ಆಕಳ ಕರ್ಕೊಂಡು ಬರ್ಬೇಕು ಮನೆಗೆ ಅನ್ನೋದು ನೆನಪಾಗ್ತೈತಿ, ಕಲಿಸಿದ ಗುರುಗಳನ್ನ ಮನೆಗೆ ಕರ್ಕೊಂಡ್ ಬರ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ ನಮಗ. ಏನ್ ಅನಿಸ್ತದೆ ನಮ್ಗೆ ಇದಕ್ಕೆ? ಸೊ ಇಂಥದೆಲ್ಲ ನಮ್ಮ ಗುರುಗಳು ಅವಾಗಿಂದ ಕೊಡ್ತಾ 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 ಬಂದಾರ. ನಮಗ್ ಸಿಕ್ಕಿದ್ದನ್ನ ನಾವು ಯಾವಾಗೂ ನಮ್ಮ ಗುರುಗಳನ್ನ ನೆನೆಸ್ಕೊಳ್ಳಿಲ್ಲ. ನಮ್ಮ ಗುರುಗಳಿಗೆ ನಾವು ರಿಯೂನಿಯನ್ ಇನ್ವಿಟೇಷನ್ ಕೊಡಕ್ ಹೋದಾಗ, ನಾನು ನಿಜ ಹೇಳ್ತೀನಿ, ಈಗಿನ ಟೈಮ್ನಾಗ ಅಂತಾರಲ್ಲ, ಮಕ್ಕಳಿದ್ರು ತಂದೆ ತಾಯಿ ಅನಾಥರಾದ್ರ ಅಂತ ಹೇಳಿ. ಇಷ್ಟು ಮಂದಿ ನಾವು ಸ್ಟೂಡೆಂಟ್ಸ್ ಇದ್ರು ಕೂಡ ನಮ್ಮ ಗುರುಗಳ ಮನೆ ನಾವು ಹೋಗುದಿಲ್ಲ. ಯಾವಾಗ ಹೋಗ್ತೇವ್ರಿ? ಯಾವಾಗ ಹೋಗುದಿಲ್ಲ. ಸೊ ಅದಕ್ಕೆ ನಾವು ನಮ್ಮ ಗುರುಗಳಿಗೆ ಏನಾದ್ರೂ ಕೊಡ್ಬೋದು ಅಂದ್ರೆ ಏನ್ ಕೊಡ್ಬೋದು? ನಾವು ಏನು ಕೊಡಕ್ಕಾಗೋದಿಲ್ಲ. ಬಹಳ ಏನ್ ಕೊಡೋದಪ್ಪ ಅಂತಂದ್ರೆ ನಾವು ಅವ್ರ ಕೃತಜ್ಞತೆಯನ್ನು ಸಲ್ಲಿಸ್ಬೋದು. ಈ ಕೃತಜ್ಞತೆಯನ್ನು ಸಲ್ಲಿಸಾಗ ಏನ್ ಮಾಡ್ಬೇಕಾಗಂದ್ರೆ, ಎಲ್ಲರೂ ಎದ್ದು ನಿಂತು ನಮ್ಮ ಎಲ್ಲ ಗುರುಗಳಿಗೆ ಜೋರಾದ ಚಪ್ಪಾಳೆಯನ್ನು ಹೊಡಿಬೇಕು. ಎಲ್ಲರೂ ಸ್ಟ್ಯಾಂಡಿಂಗ್ ಓವೇಶನ್ ಆಗಿ ನಮ್ಮೆಲ್ಲ ಗುರುಗಳಿಗೆ ಜೋರಾದ ಚಪ್ಪಾಳೆ, 2 ನಿಮಿಷ ಸತತವಾಗಿ ಚಪ್ಪಾಳೆಯನ್ನು ಹೊಡಿಬೇಕಂತ ನಾನು ವೀಕ್ಷಣೆ ಮಾಡ್ತೇನೆ. ದಯಮಾಡಿ ಎಲ್ಲರೂ ಎದ್ದು ನಿಂತು ನಮ್ಮ ಕಲಿಸಿರುವಂತಹ ಗುರುಗಳಿಗೆ ಜೋರಾದ ಚಪ್ಪಾಳೆ ಮುಖಾಂತರ. That is, ಇದನ್ನ ಬಿಟ್ಟರೆ ನಾವು ಗುರುಗಳಿಗೆ ಇನ್ನೂ ಹೆಚ್ಚಿಗೆ ಕೊಡೋಕೆ ಆಗೋದಿಲ್ಲ. ಸೊ ಹೀಗಾಗಿ ನಮ್ಮನ್ನ ಧೂಳದಿಂದ ಎಬ್ಬಿಸಿ ಗುಡಿ ಮೇಲೆ ಕರ್ಕೊಂಡು ನಿಂತಂತ ನಮ್ಮೆಲ್ಲ ಗುರುಗಳಿಗೆ ಮತ್ತೊಮ್ಮೆ ನಮಸ್ಕಾರವನ್ನು ಮಾಡ್ತಾ ನನ್ನ ಎರಡು ಮಾತನ್ನ ಈ ಗುರುಗಳ ಚರಣಗಳಿಗೆ ಸಮರ್ಪಣೆ ಮಾಡ್ತೇನೆ. ಧನ್ಯವಾದ. Thank you.